vangibath bisibelebath ಅಂದರೆ ಸುಮಾರು ಜನ ಫೇವ್ರೇಟು. ಅದರಲ್ಲೂ ನನಗೂ ಪರ್ಸ್ನಲ್ ಫೇವ್ರೇಟು vangibath bisibelebath ಪುಳಿಯೋಗರೆ ಅಂತ ಅಂದರೆ. ಸೊ ಇದು ಬ್ರೇಕ್ಫಾಸ್ಟು, ಲಂಚು, ಟಿಫನ್ ಬಾಕ್ಸ್ಗೆ, ಔಟಿಂಗ್ ಅಂದರೆ ಹೊರಗಡೆ ಹೋಗೋಕೆ ಪ್ಯಾಕ್ ಮಾಡ್ಕೊಂಡು ಹೋಗೋಕ್ಕೆ, ನೈಟ್ಗೂ ತಿನ್ಬೋದು. ಸೊ ಈ ಅದ್ಭುತವಾದ ವಾಂಗಿಬಾತ್ನ ನಾನು ಮಾಮೂಲಿ ಮಾಡ್ತಿಲ್ಲ, ಗೊಜ್ಜು ಸಪ್ರೇಟು ಅನ್ನ ಸಪ್ರೇಟ್ ಮಾಡ್ಕೊಳ್ತಿಲ್ಲ. ನಾನು ಇವತ್ತು ಮಾಡ್ತಿರೋದು ದಮ್ ವಾಂಗಿಬಾತ್. ಬನ್ನಿ ಅದು ಯಾವ ರೀತಿ ಮಾಡೋದು. ಒಂದೇ ಸಲ ಕುಕ್ಕರಲ್ಲಿ ಕೂಗಿಸ್ಕೊಂಬಿಟ್ರೆ 2 ವಿಸಿಲ್ ಕೂಗಿದ್ರೆ ಮುಗೀತು ನಮ್ಮ ದಮ್ ವಾಂಗಿಬಾತು. ಅದಕ್ಕೆ ಸಪ್ರೇಟಾಗಿ ಗೊಜ್ಜು ಮಾಡ್ಕೊಳ್ಳೋದು ಬೇಡ, ಮತ್ತು ರೈಸ್ ಮಾಡ್ಕೊಳ್ಳೋದು ಬೇಡ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಯಾವ ರೀತಿ ದಮ್ ವಾಂಗಿಬಾತ್ ಮಾಡೋದು ಅಂತ ಶೇರ್ ಮಾಡ್ತೀನಿ.
ಒಂದು ಸಲ ಕ್ಲೋಸಪ್ ನೀವು ನೋಡ್ಕೊಂಡು ಬಂದ್ಬಿಡಿ ಎಷ್ಟು ಉದುರುದ್ರಾಗಿದೆ ಅಂತ. ಎಷ್ಟು ಉದುರುದ್ರಾಗಿದೆಯೋ ಅಷ್ಟು ಟೇಸ್ಟಿಯಾಗಿದೆ. ಗೊಜ್ಜು ಮಾಡ್ಕೊಳ್ಳೋದು ಬೇಡ, ಅನ್ನ ಮಾಡ್ಕೊಳ್ಳೋದು ಬೇಡ, ಸಿಂಪಲ್ಲಾಗಿ ಒಂದೇ ಸಲ ಕುಕ್ಕರಲ್ಲಿ ಮಾಡ್ಕೊಂಬಿಡೋಣ ಬನ್ನಿ. ಸೊ ಇಲ್ಲಿ ನಾನು ಒಂದು 2 ಸೌಟಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹೋಲ್ ಸ್ಪೈಸಸ್ 1 ಇಂಚಷ್ಟು ಚಕ್ಕೆ, ಲವಂಗ 2 ಲವಂಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಮೂಲಿ ಗೊಜ್ಜು ಅನ್ನ ಮಾಡ್ಕೊಳ್ಳೋದಕ್ಕಿಂತ ವಾಂಗಿಬಾತು ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ವಿಶೇಷವಾಗಿರುತ್ತೆ. ಇದಕ್ಕೆ 1 ಚಮಚದಷ್ಟು ಕಡಲೆಬೇಳೆ ಮತ್ತು ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಒಂದು ದಪ್ಪ ಗಾತ್ರದ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮ್ಮು, ಬಟಾಣಿ, ಬದನೆಕಾಯಿ ಇಷ್ಟು ಹಾಕ್ತಾರೆ, ಡಬಲ್ ಬೀನ್ಸು ಎಲ್ಲ ಹಾಕ್ತಾರೆ. ಬಟ್ ನಾನಿಲ್ಲಿ ಬಟಾಣಿ, ಬದನೆಕಾಯಿ, ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆನೂ ಸಹ ಹಾಕ್ಕೊಳ್ತಾರೆ. ಸೊ ಇಲ್ಲಿ ಹಸಿ ಬಟಾಣಿ ಆದರೂ ಪರವಾಗಿಲ್ಲ, ಮೊಳಕೆ ಕಟ್ಟಿಕಾದರೂ ಪರವಾಗಿಲ್ಲ. ಅದಕ್ಕೆ ಒಂದೇ ಒಂದು ಬದನೆಕಾಯಿ ಮತ್ತು ಒಂದು 4 ಚಮಚದಷ್ಟು ಬಟಾಣಿ ಹಾಕ್ಕೊಂಡು ಒಂದು ದಪ್ಪ ಗಾತ್ರದ ಆಲೂಗೆಡ್ಡೆ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಯೂಶ್ವಲಿ ವರ್ಕಿಂಗ್ ವಿಮೆನ್ಸ್ಗೆ, ಬ್ಯಾಚುಲರ್ಸ್ಗೆ ಮತ್ತು ಆ ಡಬ್ಬಿ ಪ್ಯಾಕ್ ಮಾಡಬೇಕು ಅಂದರೆ ಒಂದು ಸಲ ಗೊಜ್ಜು ಒಂದು ಸಲ ಅನ್ನ ಮಾಡ್ಕೊಂಡು ಎರಡೆರಡು ಕೆಲಸ ಮಾಡಬೇಕಾಗುತ್ತೆ. ಇದಾದರೂ ಫಟಾಫಟ್ ಅಂತ ಒಂದೇ ಸಲ ಕುಕ್ಕರಲ್ಲಿ ಕೂಗಿಸ್ಕೊಂಬಿಡ್ಬೋದು. ಒಂದು ದಪ್ಪ ಗಾತ್ರದ ಆಲೂಗೆಡ್ಡೆ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ನೀವು ಇದೇ ಜಾಗದಲ್ಲಿ ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕ್ಕೊಂಡು ಸಹ ಮಾಡ್ಕೊಳ್ಬೋದು. ಯೂಶ್ವಲಿ ವಾಂಗಿಬಾತ್ಗೆ ನಾವು ಬಟಾಣಿ, ಆಲೂಗೆಡ್ಡೆ, ಬದನೆಕಾಯಿ ಇದಾಕ್ತೀವಿ, ದೊಡ್ಡ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಹಾಕ್ತೀವಿ. 1ರಿಂದ 2 ಹಣ್ಣಾಗಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನೀವು ಬೇಕಾದರೆ 2 ಟೊಮೆಟೊ ಹಾಕಿದ್ದೀನಿ ನಾನು. ಒಂದು ಟೊಮೆಟೊ ಹಾಕ್ಕೊಂಡು ಇನ್ನೊಂದು ಟೊಮೆಟೊ ಜಾಗದಲ್ಲಿ ನೀವು ಒಂದು 2 ಚಮಚದಷ್ಟು ಹುಣಸೆಹಣ್ಣು ಹುಳಿ ಸಹ ಹಾಕ್ಕೊಳ್ಬೋದು. ನಾನು ಹುಣಸೆಹಣ್ಣು ಹುಳಿನ ಸ್ಕಿಪ್ ಮಾಡಿ 2 ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ ಹುಳಿ ಜಾಗಕ್ಕೆ. ಸೊ ಈಗ ನಾನು MTR ಅವ್ರದ್ದು 10 ರೂಪಾಯಿದು ವಾಂಗಿಬಾತ್ ಪೌಡ್ರ್ ಬರುತ್ತಲ್ಲ, 10 ರೂಪಾಯಿ ವಾಂಗಿಬಾತ್ ಪೌಡ್ರಲ್ಲಿ 4ರಿಂದ 5 ಜನ ಊಟ ಮಾಡ್ಬೋದು. ಒಂದು ಅರ್ಧ KGಯಷ್ಟು ವಾಂಗಿಬಾತ್ ಆಗುತ್ತೆ 10 ರೂಪಾಯಿ ಪ್ಯಾಕೆಟಲ್ಲಿ. ಈಗ ನಾನು ಡೈರೆಕ್ಟಾಗಿ ಆ ಪ್ಯಾಕೆಟ್ನ ಬೇಕಾದರೆ ಇದನ್ನು ನೀವು ನೀರಲ್ಲಿ ಕಲಿಸ್ಬಿಟ್ಟು ಹಾಕ್ಕೊಳ್ಬೋದು. ನಾನು ಡೈರೆಕ್ಟಾಗಿ ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ, ಕುಕ್ಕರ್ಗೆ. ಸೊ ಚೆನ್ನಾಗಿ ಅದನ್ನು ಬೆರೆಸ್ಬೇಕು, ಸುತ್ತ ಎಣ್ಣೆ ಬಿಟ್ಕೊಂಡು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಅದು ಬೆರಿಬೇಕು. ಒಂದು ಕಾಲು ಬಟ್ಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೌದು ಹೇಮ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಇದನ್ನು ಮುಚ್ಚಿಟ್ಬಿಡೋಣ ಒಂದು 2 ನಿಮಿಷ, ಅದು ಸುತ್ತ ಎಣ್ಣೆ ಬಿಟ್ಕೊಂಬರಲಿ. ಒಂದು 2ರಿಂದ 3 ನಿಮಿಷ ಅಷ್ಟೇ ಸಾಕು. ನೋಡಿ ಈ ಥರ.
ಈ ಥರ ಚೆನ್ನಾಗಿ ನೋಡಿ ಎಣ್ಣೆ ಬಿಟ್ಕೊಂಬರ್ಬೇಕು. ನೋಡಿ, ನಿಮ್ಗೆ ಕಾಣ್ತಿರ್ಬೋದಲ್ವ? ಈ ಸ್ಟೇಜಲ್ಲಿ ನಾನು ಇವಾಗ ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ 4 ಜನಕ್ಕೆ. ಈಗಾಗಲೇ ಅಕ್ಕಿನ ನಾನು ಅಡುಗೆ ಶುರು ಮಾಡೋಕ್ಕೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಮಾಮೂಲಿ ಸೋನಾ ಮಸೂರಿ ರೈಸು, ರೇಷನ್ ಅಕ್ಕಿಲೂ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಹಾಕ್ಬಿಟ್ಟು ನೋಡಿ, ನಾನು ಇವಾಗ ಒಂದು 10 ನಿಮಿಷ ಆಯಿತಾ ಅಕ್ಕಿ ನೆನೆಸಿ. ಸೊ 2 ಲೋಟ ನೀರು ಹಾಕೋ ಜಾಗದಲ್ಲಿ 1 3/4 ಅಷ್ಟು ನೀರು ಹಾಕ್ಕೊಳ್ತಿದ್ದೀನಿ. 1 ಲೋಟ ಮತ್ತು 3/4 ಲೋಟದಷ್ಟು ನೀರು ಹಾಕ್ಕೊಂಡು ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಿದ್ದರೆ ಕಾಯಿ ತುರಿನ ಒಂದು ಅರ್ಧ ಹೋಳು ಕಾಯಿ ತುರಿನ ತುರಿದು ಹಾಕ್ಕೊಳ್ಬೋದು, ಗೋಡಂಬಿ ಹಾಕ್ಕೊಳ್ಬೋದು. ಟೇಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಇದೊಂದು ಕುದಿ ಬರೋವರೆಗೂ ಕಾಯ್ತೀನಿ. ಇದೊಂದು ಕುದಿ ಬಂದಾಗ ಈ ಸ್ಟೇಜಲ್ಲಿ ನಾವು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಬೇಕಾದ್ರೆ, ಉಪ್ಪು ಬೇಕಿದ್ದರೆ ಉಪ್ಪು ಆ್ಯಡ್ ಮಾಡಬೇಕು. ಸ್ವಲ್ಪ ಹುಳಿ ಬೇಕಾದರೆ ಒಂದು ಚಮಚದಷ್ಟು ಹುಣಸೆಹಣ್ಣು ರಸ ಹಾಕ್ಕೊಳ್ಳಿ. ಖಾರ ಅಂತೂ ಪರ್ಫೆಕ್ಟಾಗಿರುತ್ತೆ ಅನ್ನಕ್ಕೆ. ಸೊ ಈಗ ಒಂದು ವಿಷಿಲ್ ಬಂದರೆ ಸಾಕು ನನಗೆ. ಸೊ ಒಂದು ವಿಷಿಲ್ ಬರೋವರೆಗೂ ಕಾಯೋಣ. ನೋಡಿ, ಒಂದು ವಿಷಿಲ್ ಬಂದಮೇಲೆ ಹೆಂಗೆ ಕಾಣ್ತಿದೆ ಅಂತ, ಉದುರುದ್ರಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಟೇಜಲ್ಲಿ ನಾನು ತುಪ್ಪ ಹಾಕಿರಲಿಲ್ಲ. ನೀವು ಒಗ್ಗರಣೆಗೆ ತುಪ್ಪ ಹಾಕ್ಕೊಂಡಿದ್ರೆ ಈ ಸ್ಟೇಜ್ನ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದು ಚಮಚ ತುಪ್ಪ ಹಾಕಿ ಎಷ್ಟು ಬಿಡಿ ಬಿಡಿಯಾಗಿದೆ ನೋಡಿ. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಸಬ್ಸ್ಕ್ರೈಬ್.
ಎಷ್ಟು ಸಿಂಪಲಾಗಿ ದಮ್ vangibath ಮಾಡ್ಬೋದು ಅಂತ. ಸೊ ನೀವು ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಅನಿಸಿಕೆಗೋಸ್ಕರ ಈ Hema Nagaraj ಯಾವಾಗಲೂ ಕಾಯ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ತೆ.